ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada 13ನೇ ವಾರ ರಿಸಲ್ಟ್ ಇವಾಗ ಸಂಜೆನೆ ಒಂಥರ voting ಟ್ರೆಂಡ್ ಬೇರೆದಾಗ್ತಿದೆ. ಬೆಳಿಗ್ಗೆ ಒಂದಿತ್ತು, ಮಧ್ಯಾಹ್ನ ಒಂಚೂರು ಚೇಂಜ್ ಆಯ್ತು, ಸಂಜೆ ಕೂಡ ಇವಾಗ ತುಂಬಾ ಬದಲಾವಣೆ ಆಗ್ತಿದೆ ಟಾಪ್ 5 ಅಲ್ಲಿ. ಈ ವಿಡಿಯೋದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ವೋಟ್ಸ್ ಬಂದಿದೆ ಇವತ್ತು ಶುಕ್ರವಾರ ಸಂಜೆ ಪ್ರಕಾರ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ಗುರು ಇವಾಗ ನೋಡಿ, ಬಾಟಮ್ ಅಲ್ಲಿ ಇರೋದು ಯಾವಾಗ್ಲೂ ಪ್ರತಿ ಸಲ ಇರ್ತಿದ್ದು aishwarya ಅವರೇ. ಈ ಬಾರಿ ಕೂಡ ಅವರೇ ಬಾಟಮ್ ಅಲ್ಲಿ ಇದ್ದಾರೆ. ಬೆಳಿಗ್ಗೆ ಕೂಡ ಅವರೇ ಬಾಟಮ್ ಅಲ್ಲಿ ಇದ್ರು, ಇವಾಗ ಸಂಜೆ ಕೂಡ ಅವರೇ ಬಾಟಮ್ ಅಲ್ಲಿ ಇದ್ದಾರೆ. ಅವರು ಕೇವಲ ಪಡ್ಕೊಂಡಿರೋದು 3% ವೋಟ್. ಓವರ್ ಆಲ್ ಬಂದಿರೋ ವೋಟ್ಸ್ ಪ್ರಕಾರ ಕೇವಲ 3% ವೋಟ್ ಪಡ್ಕೊಂಡು ಅವ್ರು 8ನೇ ಸ್ಥಾನದಲ್ಲಿದ್ದಾರೆ aishwarya ಅವರು. 7ನೇ ಸ್ಥಾನದಲ್ಲಿರೋದು chaitrakundapur ಅವರು. ಅವರು ಕೂಡ ತುಂಬಾ ಕಡಿಮೆ ವೋಟ್ಸ್ ಪಡ್ಕೊಂಡಿದ್ದಾರೆ, 5% ವೋಟ್ಸ್ ಪಡ್ಕೊಂಡು ಅವರು 7ನೇ ಸ್ಥಾನದಲ್ಲಿದ್ದಾರೆ. 6ನೇ ಸ್ಥಾನದಲ್ಲಿರೋದು ugrammanju ಅವರು. ಟಾಸ್ಕ್ ಎಲ್ಲ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದು ಕೂಡ ಅವ್ರು 6ನೇ ಸ್ಥಾನದಲ್ಲಿ ಇದ್ದಾರೆ. ಏನಕ್ಕಂದ್ರೆ ಅವರಿಗೆ ಫ್ಯಾನ್ ಬೇಸ್ ಇಲ್ಲ, ಹೊರಗಡೆ ತುಂಬಾ ಕಡಿಮೆ ಫ್ಯಾನ್ ಬೇಸ್ ಇದೆ ಅವರಿಗೆ. ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಸ್ವಂತ ಆಟ ಆಡಿದ್ರೆ ಇನ್ನೂ ಫ್ಯಾನ್ ಕ್ರೇಜ್ ಜಾಸ್ತಿ ಆಗುತ್ತೆ. ಅವ್ರಿಗೆ ಫ್ಯಾನ್ ಬೇಸ್ ಇಲ್ಲ, ಅದಕ್ಕೋಸ್ಕರ ಅವರು ಕೂಡ 6ನೇ ಸ್ಥಾನದಲ್ಲಿದ್ದಾರೆ. ಅವ್ರು ಪಡ್ಕೊಂಡಿರೋದು 8% ವೋಟ್ ಪಡ್ಕೊಂಡು ಅವ್ರು 6ನೇ ಸ್ಥಾನದಲ್ಲಿದ್ದಾರೆ. ಇವಾಗ ಟಾಪ್ 5 ನೋಡ್ತಾ ಹೋಗೋಣ, ಯಾವ್ಯಾವ ರೀತಿ ಚೇಂಜ್ ಆಗ್ತಿದೆ ಬೆಳಿಗ್ಗೆಯಿಂದ ಮತ್ತೆ ಇವಾಗ ಸಾಯಂಕಾಲ ಯಾರು ಟಾಪ್ 5 ಅಲ್ಲಿ ಇದ್ದಾರೆ ಅಂತ ಇವಾಗ ನೋಡ್ತಾ ಹೋಗೋಣ. 5th place ಮತ್ತೆ 4th place ಗೆ ತುಂಬಾ ಕಾಂಪಿಟೇಷನ್ ಇದೆ ಗುರು. ಬೆಳಿಗ್ಗೆಯಿಂದ ಒಬ್ರು ಮೇಲ್ ಹೋಗ್ತಾರೆ, ಆಮೇಲೆ ಇನ್ನೊಬ್ರು ಮೇಲ್ ಹೋಗ್ತಾರೆ. ಅಂದ್ರೆ ಅದೇ 4th 5th ತುಂಬಾ ಬದಲಾವಣೆ ಆಗ್ತಿರೋದು, ತುಂಬಾ ಬದಲಾವಣೆ ಆಗ್ತಿರೋದು ಅಲ್ಲೇ, ಇನ್ನೆಲ್ಲೂ ಜಾಸ್ತಿ ಬದಲಾವಣೆ ಆಗ್ತಿಲ್ಲ. 6th 7th 8th as usual ಬೆಳಿಗ್ಗೆ ಹೆಂಗಿತ್ತೋ ಹಂಗೆ ಇದೆ ಇವಾಗ್ಲೂ. ಆದ್ರೆ ಈ 4th 5th ತುಂಬಾ ಬದಲಾವಣೆ ಆಗ್ತಿದೆ. ಒಂದ್ಸಲ gowthami ಅವ್ರು ಬಂದ್ರೆ ಒಂದ್ಸಲ dhanraj ಅವ್ರು ಬರ್ತಾರೆ, ಆ ತರ ಅವ್ರದ್ದು ವೋಟಿಂಗ್ಸ್ ಪರ್ಸೆಂಟೇಜ್ ಜಾಸ್ತಿ ಆಗ್ತಿದೆ. ಇವಾಗ ನೋಡಿ, 5th place ಅಲ್ಲಿರೋದು dhanraj ಅವರು. ಬೆಳಿಗ್ಗೆ ಕೂಡ ಇವರೇ 5th place ಅಲ್ಲಿ ಇದ್ದಿದ್ದು, ಮಧ್ಯಾಹ್ನ ಅಷ್ಟೊತ್ತಿಗೆ voting ಟ್ರೆಂಡ್ ಜಾಸ್ತಿ ಆಗ್ತಾ ಬಂತು. ಇವ್ರು 4th place ಹೋಗಿದ್ದು dhanraj ಅವರು, ಇವಾಗ ಮತ್ತೆ ಅವ್ರು 5th place ಬಂದಿದ್ದಾರೆ. gowthami ಅವರು ಇವತ್ತಿನ ಶುಕ್ರವಾರ ಸಂಜೆ ವೋಟಿಂಗ್ಸ್ ಪ್ರಕಾರ ಅವ್ರಿರೋದು 4ನೇ ಸ್ಥಾನದಲ್ಲಿ. ಅವ್ರು ಎಷ್ಟಪ್ಪ ವೋಟ್ ಪರ್ಸೆಂಟೇಜ್ ತಗೊಂಡಿದ್ದಾರೆ ಅಂದ್ರೆ dhanraj ಅವ್ರು ತಗೊಂಡಿರೋದು 9% ವೋಟ್ಸ್, gowthami ಅವರು ತಗೊಂಡಿರೋದು 11% ವೋಟ್ಸ್. ಇವಾಗ ಟಾಪ್ 3 ನೋಡ್ತಾ ಹೋಗೋಣ, ಯಾರು ಟಾಪ್ 3 ಅಲ್ಲಿ ಇದ್ದಾರೆ ಅಂತ ನೋಡಿ. ಈ ವಾರ hanumantha ಅಣ್ಣದು ಅಷ್ಟೊಂದು ಪರ್ಫಾರ್ಮೆನ್ಸ್ ಇರ್ಲಿಲ್ಲ, ಯಾಕಂದ್ರೆ ಅವರಿಗೆ ಕಾನ್ಸೆಪ್ಟ್ ಸರಿಯಾಗಿ ಗೊತ್ತಿರ್ಲಿಲ್ಲ ರೆಸಾರ್ಟ್ದು. ಆಕ್ಚುಲಿ ಬೇರೆಯವ್ರು ಬೇಕ್ ಬೇಕಂತ ಮಾಡ್ತಿದ್ದು, ಅದೇ hanumantha ಅಣ್ಣ ಆತರ ಏನು ಮಾಡ್ಲಿಲ್ಲ, ರೂಲ್ಸ್ ಪ್ರಕಾರ ಸರಿಯಾಗಿ ಮಾಡಿದ್ಲು. ಅದು ಇನ್ನೂ ಇನ್ವಾಲ್ವ್ಮೆಂಟ್ ಇರ್ಬೇಕಿತ್ತು ಅಂತ ಅವ್ರಿಗೆ ಕಳಪೆ ಕೂಡ ಕೊಟ್ಟಿದ್ದಾರೆ ಇವಾಗ ಮನೆಯಲ್ಲಿ. ಆದ್ರೂ ಕೂಡ ಅವರಿಗೆ ಹೊರಗಡೆ ಫ್ಯಾನ್ ಬೇಸ್ ಕಡಿಮೆ ಆಗಿಲ್ಲ, ಅವ್ರಿಗೆ ವೋಟ್ ಬಂದೇ ಬರುತ್ತೆ. ಆದ್ರೆ ಅವ್ರು ಒಂಚೂರು ಇನ್ನೂ ಚೆನ್ನಾಗ್ ಆಡ್ಬೇಕು. ನನಗೆ ಅಷ್ಟೇ, ನಾನು ಏನು ಮಾಡಕ್ಕಾಗಲ್ಲ, ನನಗೆ ಗೊತ್ತಿದ್ದೆ ಅಷ್ಟು, ಅದೆಲ್ಲ ಹೇಳ್ಬಾರ್ದು ಅವರು. hanumantha ಅಣ್ಣ ಟಾಸ್ಕ್ ನ ತುಂಬಾ ಸೀರಿಯಸ್ ಆಗಿ ತಗೊಂಡು ನೆಕ್ಸ್ಟ್ ವೀಕ್ ಇಂದ ಆಡ್ತಾ ಹೋದ್ರೆ, ಫಸ್ಟ್ ಎಲ್ಲ ಹಂಗೆ ಇದ್ದಿದ್ದು, ಈ ವಾರ ಮಾತ್ರ ಒಂದ್ ಸ್ವಲ್ಪ ಲೋ ಆಗಿದ್ದು ಅಷ್ಟೇ. ಈ ವಾರ ಅದು ಟಾಸ್ಕ್ ಅವರಿಗೆ ಅಷ್ಟೊಂದು ಇಡ್ಸ್ಲಿಲ್ಲ. ಲಾಸ್ಟ್ ವೀಕ್ ವರ್ಗೂ ತುಂಬಾ ಚೆನ್ನಾಗಿತ್ತು ಅವ್ರ ಪರ್ಫಾರ್ಮೆನ್ಸ್, ಈ ವಾರನೇ ಒಂಚೂರು ಪರ್ಫಾರ್ಮೆನ್ಸ್ ಕಡಿಮೆ ಆಯ್ತು. ನೆಕ್ಸ್ಟ್ ವೀಕ್ ಇಂದ ಬರ್ತಾರೆ ನೋಡಿ hanumantha ಅಣ್ಣ, ಮತ್ತೆ ಹಂಗೆ ವೋಟ್ ಪರ್ಸೆಂಟೇಜ್ ಇನ್ಕ್ರೀಸ್ ಆಗುತ್ತೆ. ಇವಾಗೇನ್ ಕಡಿಮೆ ಆಗಿದೆ ಅಂತ ಹೇಳ್ತಿಲ್ಲ, ಬರ್ತಿದೆ ವೋಟ್ಸ್. ಅದೇ ಮುಂಚೆ ಬರ್ತಿದ್ದಕ್ಕೆ ಇವಾಗ ಬರ್ತಿರೋದಕ್ಕೆ ಒಂಚೂರು ಕಡಿಮೆ ಆಗಿದೆ. ಇವಾಗ ಥರ್ಡ್ ಪ್ಲೇಸ್ ಅಲ್ಲಿ ಯಾರಪ್ಪ ಇದಾರೆ ಅಂದ್ರೆ ಅದು mokshita ಅವರು. ಅವ್ರು ಪಡ್ಕೊಂಡಿರೋದು 18% ವೋಟ್ಸ್ ಪಡ್ಕೊಂಡು ಮೂರನೇ ಸ್ಥಾನದಲ್ಲಿದ್ದಾರೆ. ಈ ಟಾಪ್ 3 ಕೂಡ ಅಲ್ಲಾಡ್ತಿಲ್ಲ, ಬೆಳಿಗ್ಗೆಯಿಂದ ಕೂಡ ಇವರೇ ಟಾಪ್ 3 ಅಲ್ಲಿ ಇದ್ದಾರೆ. ಟಾಪ್ 2 ಅಲ್ಲಿ ಇರೋದು, ಸೆಕೆಂಡ್ ಪ್ಲೇಸ್ ಅಲ್ಲಿ ಇರೋದು hanumantha 21% ವೋಟ್ಸ್ ತಗೊಂಡು ಎರಡನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಫಸ್ಟ್ ಪ್ಲೇಸ್ ಅಲ್ಲಿ ಇರೋದು trivikram ಅವ್ರ ಗುರು, ಅವ್ರು ಪಡ್ಕೊಂಡಿರೋದು 25% ವೋಟ್ಸ್. ನೋಡಿ, ಇವ್ರಿಬ್ರದ್ದು ನೀವು ಕೂಡ ಹಾಕಿದ್ರೆ 46% ವೋಟ್ಸ್ ಆಗುತ್ತೆ. ಇನ್ನ ಮಿಕ್ಕಿರೋ 6 ಜನದ್ದು ನೀವು ತಗೊಂಡ್ರೆ 54% ಅಷ್ಟೇ. ಇವ್ರಿಬ್ರದೇ 46% ವೋಟ್ಸ್. ಇವರಿಬ್ರಿಗೂ ನೆಕ್ ಟು ನೆಕ್ ಇತ್ತು. ಈ ವಾರ hanumantha ಪರ್ಫಾರ್ಮೆನ್ಸ್ ಲೋ ಆಗಿರೋದಕ್ಕೆ ಇವಾಗ trivikram ಅವರು 25% ವೋಟ್ಸ್ ತಗೊಂಡಿದ್ದಾರೆ, hanumantha 21% ವೋಟ್ಸ್ ತಗೊಂಡಿದ್ದಾರೆ. ಇವಾಗ ಇನ್ನೂ ವೋಟಿಂಗ್ ಲೈನ್ಸ್ ಓಪನ್ ಇದೆ, ನಾಳೆ ಬೆಳಿಗ್ಗೆವರೆಗೂ ಇರುತ್ತೆ ವೋಟಿಂಗ್ ಲೈನ್ಸ್ ಓಪನ್. ಬೇಗ ಹೋಗಿ ವೋಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಬೆಳಿಗ್ಗೆ ಯಾವ ರೀತಿ ಇದೆ ವೋಟಿಂಗ್ ಟ್ರೆಂಡ್ ಅಂತಾನು ನಾನು ಹೇಳ್ತೀನಿ. ಇವಾಗ ಸದ್ಯಕ್ಕೆ ಶುಕ್ರವಾರ ಸಂಜೆ ವೋಟಿಂಗ್ ಟ್ರೆಂಡ್ ಪ್ರಕಾರ ಈ ರೀತಿ ಇದೆ. ಇವತ್ತಿನ ಶುಕ್ರವಾರ ಸಂಜೆ ವೋಟಿಂಗ್ ರಿಸಲ್ಟ್ ಪ್ರಕಾರ ಈ ಟಾಪ್ 8 ಈ ರೀತಿ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಇನ್ನೂ ವೋಟ್ ಮಾಡಿಲ್ಲ, ಬೇಗ ಹೋಗಿ ವೋಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ.